ಪೋಷಕ ಬಂಧುಗಳೇ, ತಮ್ಮಲ್ಲಿ ಮನವಿ ಏನಂದರೆ, ನಮ್ಮ ಸರ್ಕಾರಿ ಶಾಲೆಗಳು ಇತ್ತೀಚಿನ ದಿನಗಳಲ್ಲಿ ಕೆಲವರು ಸರ್ಕಾರಿ ಶಾಲೆಗಳು ಸರಿಯಿಲ್ಲ ಅನ್ನೋದು ರೀತಿಲಿ ಖಾಸಗಿ ಶಾಲೆಗಳ ಮೊರೆ ಹೋಗ್ತಾ ಇದ್ದೀರಿ. ನಾನು ಹೇಳೋದಿಷ್ಟೇ, ನಾನು ಸುಮಾರು ಸರ್ಕಾರಿ ಶಾಲೆಯಲ್ಲೇ 40 ವರ್ಷಗಳ ಸೇವೆಯನ್ನು ಮಾಡಿ ಇತ್ತೀಚಿನ ದಿನಗಳಲ್ಲಿ ನಿವೃತ್ತಿ ಹೊಂದಿದ್ದೀನಿ. ಸರ್ಕಾರಿ ಶಾಲೆಯಿಂದ ಸಿಗುವಂಥ ಸೌಲಭ್ಯಗಳು ಬೇರೆ ಎಲ್ಲೂ ಸಹ ಸಿಗೋದಿಲ್ಲ. ನಾವು ಸರ್ಕಾರಿ ಶಾಲೆಯನ್ನು ಬಯಸಬೇಕು, ಮಕ್ಕಳನ್ನ ಸೇರಿಸ್ಬೇಕು, ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು ಅನ್ನೋದು ನಮ್ಮ ಬಡವರ್ಗದ, ಮಧ್ಯಮ ವರ್ಗದ ಜನರಲ್ಲಿ ಈ ಭಾವನೆ ಬಂದರೆ ಮಾತ್ರ ಈ ಸರ್ಕಾರಿ ಶಾಲೆಗಳು ಉಳೀತವೆ. ನಾನು ಸುಮಾರು ಹಲವಾರು ವರ್ಷಗಳಿಂದ ಸರ್ಕಾರಿ ಶಾಲೆಯಲ್ಲಿ ಸೇವೆಯನ್ನು ಮಾಡಿದ್ದು, ಅದರ ಒಂದು ಅನುಭವವನ್ನು, ಅದರಿಂದ ಬರುವಂಥ ಒಂದು ಸೌಲಭ್ಯಗಳು ನಿಮಗೆ ಹೇಳ್ತೀನಿ. ಅದನ್ನು ಅನುಸರಿಸಿದ್ರೆ ತಾವುಗಳು ಸರ್ಕಾರಿ ಶಾಲೆಯ ಮಕ್ಕಳನ್ನು ಉಳಿಸಿ ಮತ್ತು ಅಲ್ಲಿರುವಂಥ ಸೌಲಭ್ಯಗಳನ್ನು ಪಡ್ಕೊಳ್ಳಿ, ಹಣವನ್ನು ಉಳಿಸಿ, ತಮ್ಮ ಮಕ್ಕಳ ಭವಿಷ್ಯಕ್ಕೆ ತಾವು ದಾರಿದೀಪ ಆಗಿ ಅಂತ ಈ ಮೂಲಕ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ. ಸರ್ಕಾರಿ ಶಾಲೆಯಲ್ಲಿ ಕಲಿತರೆ ಆಗುವ ಅನುಕೂಲಗಳು: ಸರ್ಕಾರಿ ಶಾಲೆ ಉಚಿತ ಶಿಕ್ಷಣ ಕೇಂದ್ರವಾಗಿದೆ. ಸರ್ಕಾರಿ ಶಾಲೆ ಕರೆದು ಸ್ವಾಗತಿಸುತ್ತದೆ. ಸರ್ಕಾರಿ ಶಾಲೆಯಲ್ಲಿ ಪೋಷಕರ ಶಿಕ್ಷಕರ ಸಂಬಂಧ ಉತ್ತಮವಾಗಿರ್ತದೆ. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಉಚಿತ ಸಮವಸ್ತ್ರ, ಪಠ್ಯಪುಸ್ತಕ, ಉಚಿತ ಶೂ ಸಾಕ್ಸ್, ಉಚಿತ ಮಧ್ಯಾಹ್ನದ ಬಿಸಿಯೂಟ, ಹಾಲು, ಮೊಟ್ಟೆ ಅಥವಾ ಚಿಕ್ಕಿ ಅಥವಾ ಬಾಳೆಹಣ್ಣು ನೀಡುತ್ತದೆ. ಉತ್ತಮ ವಿದ್ಯಾರ್ಹತೆ ಉಳ್ಳ ಶಿಕ್ಷಕರು, ಅನುಭವ ಶಿಕ್ಷಕರು ಸರ್ಕಾರಿ ಶಾಲೆಯಲ್ಲಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಸಂಪೂರ್ಣ ಉಚಿತ ಶಿಕ್ಷಣ ಸೌಲಭ್ಯ ಸಿಗುತ್ತದೆ. ಮಕ್ಕಳು ಕಲಿಕೆಯಲ್ಲಿ ಮುಂದುವರಿಯಲಿ, ಹಿಂದಿರಲಿ, ಸರ್ವರಿಗೂ ಅವಕಾಶ ಸರ್ಕಾರಿ ಶಾಲೆ. ಪೋಷಕರೇ ಇಲ್ಲಿನ SDMC ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಓದಿಸಿ, ಹಣ ಉಳಿಸಿ, ಅವರ ಮುಂದಿನ ಜೀವನಕ್ಕೆ ದಾರಿದೀಪ ಮಾಡಿ. ಬಡವರಿಗಾಗಿ, ಮಧ್ಯಮ ವರ್ಗದವರಿಗಾಗಿ ಸರ್ಕಾರಿ ಶಾಲೆ ಇರುವುದು, ಅದನ್ನು ಕಳೆದುಕೊಳ್ಳಬೇಡಿ. ಮಕ್ಕಳಿಗೆ ಪಠ್ಯ ಚಟುವಟಿಕೆಗಳೊಂದಿಗೆ ಪಠ್ಯೇತರ ಚಟುವಟಿಕೆಗಳಿಗೆ ಸಂಪೂರ್ಣವಾದ ಕಲಿಕೆಗೆ ಅವಕಾಶ ಸಿಗುತ್ತದೆ. ಪ್ರತಿಭಾ ಕಾರಂಜಿ, ಕಲಿಕಾ ಹಬ್ಬ, ಕ್ರೀಡೆಗಳು, ಸಂಭ್ರಮ ಶನಿವಾರ, ರಾಷ್ಟ್ರೀಯ ಹಬ್ಬಗಳು, ಇನ್ನೂ ಹಲವು ಕಾರ್ಯಕ್ರಮಗಳು ಸಿಗುತ್ತವೆ. ಮಕ್ಕಳಿಗೆ LKGಯಿಂದಲೇ ಕನ್ನಡ ಹಾಗೂ ಇಂಗ್ಲೀಷ್ ತರಗತಿಗಳ ಉಚಿತ ಸೌಲಭ್ಯಗಳ ಅವಕಾಶ ಸರ್ಕಾರಿ ಶಾಲೆಯಲ್ಲಿದೆ. ಮಕ್ಕಳಿಗೆ ಪೂರಕವಾದ ಕಂಪ್ಯೂಟರ್ ಶಿಕ್ಷಣ, ಗ್ರಂಥಾಲಯದ ಬಳಕೆ ಹಾಗೂ ಕ್ರೀಡಾ ಬಳಕೆ, ವಿಜ್ಞಾನದ ಬಳಕೆ ಇತ್ಯಾದಿಗಳ ಸೌಲಭ್ಯವಿದೆ.
ಶಾಲೆಯಲ್ಲಿ ಮಕ್ಕಳಿದ್ದಷ್ಟು ಶಿಕ್ಷಕರಿಗೆ ಹುದ್ದೆಗೆ ಅವಕಾಶ, ಅದು ನಮ್ಮ ಸರ್ಕಾರಿ ಶಾಲೆಯಲ್ಲಿ. ಸರ್ಕಾರಿ ಕೆಲಸ ಬೇಕೆಂದರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಓದಿಸಲೇಬೇಕು. ಎಲ್ಲರಿಗೂ ಸರ್ಕಾರಿ ಕೆಲಸ ಮಾತ್ರ ಬೇಕು, ಸರ್ಕಾರಿ ಶಾಲೆ ಬೇಡವೇ? ಪೋಷಕರ ಅನುಕೂಲಕ್ಕಾಗಿ ಶಾಲೆಯಲ್ಲಿ ಮನೆ ಕೆಲಸವನ್ನು ಮಾಡಿಸುವುದು ಸರ್ಕಾರಿ ಶಾಲೆಯಲ್ಲಿ. ನಾಲ್ಕು ಕೋಣೆಯ ಮಧ್ಯೆ ಕೂರಿಸಿಕೊಂಡು ಕಂಠಪಾಠ ಮಾಡಿಸುವುದು ಶಿಕ್ಷಣವಲ್ಲ. ಸ್ವತಂತ್ರವಾಗಿ ಕಲಿಕೆ ಮಾಡಿಸುವುದು ಸರ್ಕಾರಿ ಶಾಲೆಯಲ್ಲಿನ ಶಿಕ್ಷಣ. ಪೋಷಕರು ಮಕ್ಕಳಿಗೆ ಪಾಠ ಹೇಳಿಕೊಡುವುದನ್ನು ಕಡಿಮೆ ಮಾಡಿರುವುದು ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆಯಲ್ಲಿ ನಿಮ್ಮ ಮಕ್ಕಳ ನಿಖರವಾದ ಸರಿಯಾದ ದಾಖಲೀಕರಣವಾಗುವುದು. ಸರ್ಕಾರಿ ಶಾಲೆಯಲ್ಲಿ ನಿಮಗೆ ಯಾವ ಸಂದರ್ಭದಲ್ಲಿ ಬೇಕಾದರೂ ಮಕ್ಕಳ ಮಾಹಿತಿ ದಾಖಲೆಗಳು ಸುಲಭವಾಗಿ ಸಿಗುತ್ತದೆ. ಸರ್ಕಾರಿ ಶಾಲೆಯಲ್ಲಿ ನಿಮ್ಮ ದಾಖಲೆಗಳು ಸುರಕ್ಷಿತವಾಗಿ ನಿರ್ವಹಿಸಲಾಗುತ್ತದೆ..